ವರ್ಷ ವರ್ಷದಲ್ಲಿ ಬಹುಶಃ ಎಂಟು ಸಾರಿ ಫೋಲಿಯಾರ್ ಸ್ಪ್ರೇ, ನ್ಯೂಟ್ರಿಯೆಂಟ್ ಸ್ಪ್ರೇ ಕೊಡ್ತೇನೆ ಅಂತ ಹೇಳಿ ಇತ್ತೀಚೆಗೆ ಒಂದು ಗ್ರೂಪಲ್ಲಿ ಹೇಳಿದ್ದೀರಿ. ಅದರ ಬಗ್ಗೆ ಸ್ವಲ್ಪ ವಿವರ ಕೊಡ್ಬೋದು ಸರ್?
ಯಾಕೆಂತೇಳಿದರೆ ಇದರಲ್ಲಿ ಪಿ ಎನ್ ಭಟ್ರದ್ದು ಸಹ ಪಾತ್ರ ತುಂಬ ಉಂಟು. ಯಾಕೆ ಅಂತೇಳಿದರೆ ನಾವು ಫಸಲು ತುಂಬ ಇರುವಾಗ ನಾವು ಎಷ್ಟು ಪೋಲಿಯರ್ ಸ್ಪ್ರೇ ಕೊಟ್ಟರೆ ಅದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಾನು ಅಂದರೆ ಒಂದು ಆರೇಳು ವರ್ಷದಿಂದ ನಾನು ಕೊಡ್ತಾ ಇದ್ದೇನೆ. ಯಾಕೆಂತೇಳಿದರೆ ಫಸಲು ಜಾಸ್ತಿ ಇರುವಾಗ ಪಾಲಿಂಗ್ ಇದು ಅದು ಗರಿ ಕೆಳಗೆ ಬೀಳ್ತದೆ. ಹಾಗಾಗಿ ನಾನು ಇಷ್ಟರ ಒಳಗೆಯೇ ಮೂರು ಸಲ ಕೊಟ್ಟು ಮೂರು ಸಲ ಕೊಟ್ಟಿದ್ದೇನೆ. ಅದರಲ್ಲಿ ಎರಡು ಸ್ಪ್ರೇ ನಾನು ವೇಣುಗೋಪಾಲ್ ಸರ್ ನನಗೆ ಒಂದು ಅವರ ಒಂದು ಒಂದು ಫಾರ್ಮುಲಾ ಕೊಟ್ಟಿದ್ದರು, ಅದರ ಮುಖಾಂತರ. ಈ ಸಲ ಪಿ ಎನ್ ಭಟ್ರು ಒಂದು ಫಾರ್ಮುಲಾ ಕೊಟ್ಟರು, ಆ ಮುಖಾಂತರ ಕೊಡ್ತಾ ಇದ್ದೇವೆ. ಈಗ ಬರುವ ನಾನು ನಾಳ್ದಾಗುವಾಗ ಡಿಸೆಂಬರ್ ಆಗುವಾಗ ಏಳು ಸಲ ನಾವು ಕೊಡ್ತೇವೆ. ಯಾಕಂತೇಳಿದರೆ ಫಸಲು ನಮ್ಮಲ್ಲಿ ಈಗ ನೋಡಿದವರು ಅನಂತಣ್ಣ ಎಲ್ಲ ಬಂದು ನೋಡಿದ್ದಾರೆ. ಸಾಧಾರಣ ಒಂದೊಂದು ಮರದಲ್ಲಿ ಒಂದು ಹತ್ತು ಕೆ ಜಿಯಿಂದ ಜಾಸ್ತಿ ಆಗ್ಬೋದು ಅಂತ ಹೇಳಿ. ಆವಾಗ ಇರುವಾಗ ನಾವು ಪೋಲಿಯರ್ ಸ್ಪ್ರೇಯನ್ನು ಅದು ಸಹ ಅದಕ್ಕೆ ಒಂದು ಫಾರ್ಮುಲಾ ಪಿ ಎನ್ ಭಟ್ರು ಸಹ ಕೊಟ್ಟಿದ್ದಾರೆ, ಈ ರೀತಿ ಕೊಡಬೇಕು ಅಂತೇಳಿ. ಆ ರೀತಿಯಲ್ಲಿ ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ಅದಕ್ಕೆ ಟೈಮ್ ಟೈಮಿಗೆ ನಮಗೆ ಕೊಡಲಿಲ್ಲದಿದ್ದರೆ ಅದು ಎಲ್ಲಿಯಾದರೂ ಬೀಳ್ತದೆ ಅಂತ ಹೇಳುವ ಒಂದು ನನ್ನ ಅಭಿಪ್ರಾಯವು ಮತ್ತು ಪಿ ಎನ್ ಭಟ್ರದ್ದು ಸಹ ಅಭಿಪ್ರಾಯ ಹಾಗೆಯೇ ಉಂಟು.
ಆ, ನಮಸ್ಕಾರ, ನಾನು ನಿರಂಜನ್ ಗುರಾಯನ್ಕೆರೆಯಿಂದ. ನನ್ನ ಪ್ರಶ್ನೆ ಆ, ಸುರೇಶ್ ಬಲ್ನಾಡ್ ಅವರಿಗೆ. ಇದು ಕಾಳುಮೆಣಸು ಗಿಡಕ್ಕೆ ಆ, ಹಳ್ ಆ, ಹ- ಕಾಳುಮೆಣಸು ಗಿಡ ಹಳದಿ ಆಗುತ್ತೆ. ಹಾಗೆ ಅದನ್ನು ಅದ ಅದನ್ನು ಮುನ್ನೆಚ್ಚರವಾಗಿ ಏನೆಲ್ಲ ಕ್ರಮ ಕೈ ತಗೊಳ್ಬೇಕಂತ, ಮತ್ತು ಟಾಪ್ ಶೂಟ್ ಗಿಡದಲ್ಲಿ ಈಗ ನಮ್ಮದು ಮಾಮೂಲು ಮಾಮೂಲಿ ಇರೋ ಈಗ ತೋಟದಲ್ಲಿರೋದು ಕಾಳುಮೆಣಸು ಗಿಡಕ್ಕೂ ಟಾಪ್ ಶೂಟ್ ಗಿಡಕ್ಕೂ ಈಲ್ಡಲ್ಲಿ ಏನಾದ್ರು ವ್ಯತ್ಯಾಸ ಉಂಟಾ? ಮತ್ತು ಟಾಪ್ ಶೂಟ್ ಗಿಡ ನಡೆಯೋ ನೆಡ್ಲಿಕ್ಕೆ ಸರಿಯಾದ ಸಮಯ ಯಾವುದು? ಅದಕ್ಕೆ ಬೆಡ್ಡಿಂಗ್ ಬೆಡ್ ಪ್ರಿಪರೇಷನ್ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕು? ಮತ್ತು ಇಡೀ ವರ್ಷದ ಮ್ಯಾನ್ಯೂರ್.
ಹಾಂ, ನಾನು ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ, ಮರ್ತೋದ ಪ್ರಶ್ನೆಗಳನ್ನು ವಾಪಸ್ ನೀವು ಕೇಳಬೇಕಾಗ್ತದೆ. ನಾಲ್ಕೈದು ಪ್ರಶ್ನೆಗೆ ಆಗುವಾಗ ಒಮ್ಮೆಗೆ ಸ್ವಲ್ಪ ಬಿಟ್ಟು ಹೋಗಲಿಕ್ಕೂ ಸಾಕು, ಆದರೆ ಬಿಟ್ಟು ಹೋದರೆ ವಾಪಸ್ ನೆನಪಿಸಿದರೆ ಆಯಿತು. ನಾನು ಆಗ ಹೇಳ್ತಾ ಟಾಪ್ ಶೂಟಿನ ಬಗ್ಗೆ ಹೇಳಿದೆ. ಟಾಪ್ ಶೂಟ್ ಅಂದರೆ ಏನು ಅಂತಲೇ ಹೇಳಿದೆ, ಆದರೆ ಅದರ ಇಳುವರಿಯ ಬಗ್ಗೆ ಅದು ನಾಟಿ ಮಾಡುವ ಕ್ರಮದ ಬಗ್ಗೆ ಎಲ್ಲ ಹೇಳಿಲ್ಲ. ನಾನೀಗ ಲಾಸ್ಟು ಜೂನಲ್ಲಿ ಹಾಕಿದಂಥದ್ದು ಸಿಮೆಂಟ್ ಪೋಲಿಗೆ ಹಾಕಿದ್ದೇನೆ ಹನ್ನೆರಡು ಫೀಟ್ ಇದಕ್ಕೆ. ಅದು ಏನಾಗ್ತದೆ, ಟಾಪ್ ಶೂಟ್ ಅಂದರೆ ಅದು ಟಾಪ್ ಶೂಟೇ ಅಂತ, ಅಂದರೆ ಹೈಯೆಸ್ಟು ಅಂತ. ಅದರಲ್ಲಿ ನಿಮಗೆ ನೆಲದಿಂದಲೇ ಬರ್ತದೆ ಅಡ್ಡಗೆಲ್ಲುಗಳು. ಅಡ್ಡಗೆಲ್ಲುಗಳು ಎಷ್ಟು ಅಂದರೆ ಸಾಧಾರಣ ಎರಡೂವರೆಯಿಂದ ಅಡ್ಡಗೆಲ್ಲು ಅಂತೇಳಿ ನಾನು ಫ್ಲವರಿಂಗ್ ಬರುವ ಗೆಲ್ಲು ಅಂತ ಹೇಳಿದೆಲ್ಲ ಎಗ್ಗೆಗಳು, ಅದು ಮೂರು ಫೀಟ್ವರೆಗೆ ಬಂದಿದೆ. ಲೆಕ್ಕ ಮಾಡುವಾಗ ಅದರಲ್ಲಿ ಒಂದರಲ್ಲಿ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಗರಿಗಳೂ ಇದೆ ಕೆಲವರಲ್ಲಿ. ನಮ್ಮದೀಗ ಹನ್ನೆರಡು ಕೆಳಗೆ ನೆಟ್ಟದ್ದು ಅರ್ಧ ಫೀಟ್ ಅರ್ಧ ಮೀಟರ್ನ ಬಳ್ಳಿಯನ್ನು ನೆಟ್ಟದ್ದು ಈಗ ಹನ್ನೆರಡು ಫೀಟ್ ಹೋಗಿದೆ, ಅಂದರೆ ಹದಿನ ಹದಿನಾಲ್ಕು ತಿಂಗಳಲ್ಲಿ. ಎಲ್ ಎಲ್ಲವೂ ಅಲ್ಲ, ಹೆಚ್ಚಿದಲ್ಲಿ ಹಾಗೆ ಬಂದಿದೆ. ಅದರಲ್ಲಿ ವೀಲ್ಡಿಂಗು ಹಾಗೆ. ಈ ವರ್ಷವೇ ನೋಡಿದರೆ ಎಲ್ಲರೂ ಸಾಧಾರಣ ಒಂದು ಒಂದೂವರೆಯಿಂದ ಎರಡು ಕೆ ಜಿ ಬರ್ಬೋದು. ನೋಡುವಾಗ ಅನಿಸ್ತದೆ, ಅದನ್ನು ನೋಡಿದವರೆಲ್ಲ ಹೇಳ್ತಾರೆ ನಾನಿನ್ನೂ ಟಾಪ್ ಶೂಟೇ ನೆಡೋದು ಸುರೇಶ್ ಅಣ್ಣ ಅಂತ ಅಂದು ನಮಗೆ ಭಾರಿ ಖುಷಿ ಆಗ್ತದೆ. ಆದರೆ ಸಮಸ್ಯೆ ಏನು ಅಂತ ಹೇಳಿದರೆ, ಫಸ್ಟಿಗೆ ಅದರ ಲೈಫ್ ಎಷ್ಟು ಅಂತ ಎಲ್ಲರೂ ಕೇಳ್ತಾಯಿದ್ರು. ಅದಕ್ಕೆ ಅಜಿತ್ ಪ್ರಸಾದ್ ರೈಯವರು ಈಗಲೇ ಅದಕ್ಕೆ ಉತ್ತರವನ್ನು ಹೇಳಿದ್ದಾರೆ, ಮಾಡಿ ಗೊತ್ತಿದೆ. ಸಮಸ್ಯೆ ಏನು ಅಂತ ಹೇಳಿದರೆ ಟಾಪ್ ಶೂಟುಗಳು ಸಿಗ್ತಾ ಇಲ್ಲ. ಯಾ ಎಲ್ಲರ ಹತ್ರ ಬಳ್ಳಿ ಇದೆ, ಟಾಪ್ ಶೂಟು ಟಾಪಲ್ಲಿರೋದು, ತೆಗಿಲಿಕ್ಕೆ ಬರೋದಿಲ್ಲ, ಅದು ಸುಲಭ ಆಗೋದಿಲ್ಲ. ನಾನು ಆಗ ಹೇಳಿದಲ್ಲ, ನಮ್ಮ ಹತ್ರ ಇದ್ದ ಟಾಪ್ ಶೂಟನ್ನು ನಾವು ಕಟ್ ಮಾಡಿ ನೆಡಬೇಕು ಒಂದು. ಯಾಕೆಂತ ಹೇಳಿದರೆ ಅದು ತುಂಬ ಸಮಯ ಅದಕ್ಕೆ ಇದಿಲ್ಲ, ಎಂಥದು ಅದು ರೇಷ್ ಎಳ್ತಿರ್ತದೆ, ಬೇಗ ಬೇಗ ನೆಟ್ ನೆಡದಿದ್ದರೆ ಅದು ಬಾಡಿ ಬೀಳ್ತದೆ. ಹಾಗೆ ಮತ್ತು ಫ್ಲವರಿಂಗು ಇದೆಲ್ಲ ನೆಲದಲ್ಲೇ ಇರ್ತದೆ. ನಾವು ಈ ಸಲ ಒಂದು ಎರಡು ಅಡಿಕೆ ಮರಕ್ಕೆ ಎರಡು ವರ್ ನಾಡ್ದು ನವಂಬರಿಗೆ ಎರಡು ವರ್ಷ ಆಗ್ತದೆ, ಅದಕ್ಕೆ ಬಳ್ಳಿ ಹಾಕಿ ಮೇಲೆ ಕಟ್ಟಿದ್ದೇವೆ, ಅಂದರೆ ನೆಲದಲ್ಲಿ ಹೊಡಿತದೆ ಅದು ಅಷ್ಟು ಸಹ ಒಳ್ಳೆಯದು, ಒಳ್ಳೆ ಭಾರಿ ಖುಷಿ ಆಗ್ತದೆ. ಹಾಗೆಂತೇಳಿ ನಾವು ಎಲ್ಲ ಕಂಬಕ್ಕೆ ಅದನ್ನು ಹಾಕಿಲ್ಲ ಆಯಿತು, ಗೊತ್ತಿಲ್ಲ ಆಯ್ತು ನಮಗೆ. ಒಂದು ಸೈಡಿಂದ ಟಾಪ್ ಶೂಟು, ಒಂದು ಸೈಡಿಂದ ರನ್ನರ್ಸ್ ಹಾಕಿದ್ದೆ, ಒಳ್ಳೆಯದಾಗ್ತದೆ. ಆಮೇಲೆ ನಾಟಿ ಮಾಡುವ ಕ್ರಮ ಎಲ್ಲ ಕೇಳಿದ್ದು ನೀವು. ನಾಟಿ ಮಾಡುವ ಕ್ರಮ ಅದೇನಿಲ್ಲ, ಸಿಂಪಲ್ಲು. ನಮ್ಮದು ರನ್ನರ್ಸ್ ಏನು ರಾ ನಾಟಿ ಮಾಡಲಿಕ್ಕೆ ನಾನೊಂದು ವೀಡಿಯೋ ಮಾಡಿದ್ದೆ, ಹೆಚ್ಚಿನವರು ನೋಡಿರ್ಬೋದು, ಇಲ್ಲದ್ರೆ ನಾನು ಇನ್ನೊಮ್ಮೆ ಹೇಳ್ತೇನೆ, ಏನು ದೊಡ್ಡ ಕೆಲಸ ಏನಿಲ್ಲ ಅದರಲ್ಲಿ. ಫಸ್ಟಿಗೆ ನಾವು ಅಡಿಕೆ ಮರದ ಮಾತ್ರ ಹೇಳ್ತೇನೆ ನಾನು. ಸಿಮೆಂಟ್ ಕಂಬಕ್ಕೂ ಸಾಧಾರಣ ಅದೇ ನಮೂನೆ, ತೆಂಗಿನ ಮರಕ್ಕೆ ಬೇರೆ. ನಾನು ಅಡಿಕೆಗೆ ಒಂದು ಹೇಳಿಬಿಡ್ತೇನೆ ಫಸ್ಟಿಗೆ. ಅಡಿಕೆಯನ್ನು ನಾವು ಅಡಿಕೆ ಮರ ಒಂಬತ್ತು ಫೀಟ್ ಅಂತರಲ್ಲಿ ನಾಟಿ ಮಾಡಿದ್ದು. ಅದಕ್ಕೆ ನಾವು ಯಾವ ಸೈಡಿಂದ ನೀರು ಬೀಳ್ತದೆ, ಅಥವಾ ನಮ್ಮ ಹತ್ರ ಈಗ ಹಾಫ್ ಸರ್ಕಲ್ ಸ್ಪ್ರೇ ಜೆಟ್ ಅಂತ ಇರೋದು, ಅಥವಾ ಡ್ರಿಪ್ಪಿನವರಾದರೆ ಡ್ರಿಪ್ಪಿನ ನೀರು ಎಲ್ಲಿ ಬೀಳ್ತದೆ, ಅಥವಾ ಸ್ಪ್ರಿಂಕ್ಲರ್ನವರಾದರೆ ನಾವು ಯಾವ ಸೈಡಿಂದ ನೀರು ಬೀಳ್ತದೆ ಆ ಸೈಡಿಂದ ನಾಟಿ ಮಾಡಬೇಕು. ನಾಟಿ ಮಾಡುವಾಗ ಎಲ್ಲರೂ ಹೇಳ್ತಾರೆ ಈ ದಿಕ್ಕು ಒಳ್ಳೆಯದು, ಆ ದಿಕ್ಕು ಒಳ್ಳೆಯದು, ಎಲ್ ದಿಕ್ಕುಗಳೆಲ್ಲವೂ ಒಳ್ಳೆಯದು, ಆದರೆ ಕಾಳುಮೆಣಸಿಗೆ ನೀರು ಬೀಳುವ ದಿಕ್ಕೇ ಒಳ್ಳೆಯದು ನಾಟಿ ಮಾಡಬೇಕಿದ್ರೆ. ಮತ್ತು ಅದು ಹಬ್ಬಿಕೊಂಡಾಗ ಸುತ್ತಲೂ ಬರ್ತದೆ ಅದು. ಆಗ ನಮಗೆ ಯಾವ ದಿಕ್ಕಿಂದ ಬಿಸಿಲಿದ್ದರೂ ಏನು ತೊಂದರೆ ಇಲ್ಲ. ಹಾಗೆ ನಾಟಿ ಮಾಡೋದು ಹೇಗೆ ಅಂತೇಳಿದ್ರೆ, ನಡುವಿಂದ, ನನ್ನ ಹತ್ರ ಬಳ್ಳಿಲ್ಲ, ನಾನು ಕೆಲವು ಸಲ ಓದಿರುವಾಗ ಇದನ್ನು ರನ್ನರ್ಸ್ ತಗೊಂಡೋಗಿ ತೋರಿಸಿದ್ದೆ. ಅರ್ಧ ಒಂದು ಒಂದು ಮೀಟರ್ ಅಥವಾ ಅರ್ಧ ಮೀಟರಿನ ರನ್ನರ್ಸ್ ಅಂತ ತೆಗೆ ತಗೊಳ್ಳೋದು. ಅಂಥದ್ದು ಎರಡು ಅಥವಾ ಮೂರು ತಗೊಂಡು ಅದಕ್ಕೆ ನಾವು ಈ ಕೊಂಗೊಟ್ಟು ಅಂತ ಹೇಳ್ತೇವೆ, ಕೊಟ್ಟಿಂದ ಸ್ವಲ್ಪ ಸಪುರದ್ದು. ಅದರಲ್ಲಿ ಒಂದು ಎಲ್ಲಿ ನಾವು ನಾನು ಹೇಳಿದಾಗೆ ಎಲ್ಲಿ ನೀರು ಬೀಳ್ತದೆ ಅದೇ ಸೈಡಿಂದ ಕೊಂಗೊಟ್ಟಲ್ಲಿ ಬುಡದಿಂದ ಸ್ವಲ್ಪ ಮಣ್ಣು ತೆಗೆಯೋದು, ಒಂದು ನಾಲ್ಕು ಇಂಚು ಅಥವಾ ಆರು ಇಂಚು. ಅದಕ್ಕೆ ವಾಪಸ್ಸು ನಾಲ್ಕು ಮರದ ಮಿಡ್ಲಲ್ಲಿರುವ ಅಂದರೆ ಸ್ವಲ್ಪ ಫ್ರೆಶ್ ಆದ ಮಣ್ಣನ್ನು ತೆಗೆದಷ್ಟು ತೆಗೆದಕ್ಕಿಂತ ಸ್ವಲ್ಪ ಕಮ್ಮಿ ಹಾಕೋದು. ಅದರ ಮೇಲೆ ಈ ರನ್ನರ್ಸನ್ನು ಹೀಗೆ ಸರ್ತ ಇಡೋದಲ್ಲ, ಹೀಗೆ ಮಲಗಿಸೋದು. ಮಲಗಿಸಿ ಅಡಿಕೆ ಮರಕ್ಕೆ ಟಚ್ ಆಗುವಾಗಲೇ ಕಟ್ ಕಟ್ಟುವುದು. ಅದನ್ನು ಕಟ್ಟದಿದ್ದರೆ ಏನಾಗ್ತದೆ, ಅಡಿಕೆ ತೆಗೆಯುವಾಗ ಅಥವಾ ಸೋಗೆ ಬೀಳುವಾಗ ಅದು ಕಟ್ಟಾಗುವ ಚಾನ್ಸ್ ಇರ್ತದೆ ಅಂತ, ಏನು ಸಮಸ್ಯೆ ಬರೋದಿಲ್ಲ. ಆಮೇಲೆ ನಾನು ಇಟ್ಟದ್ದು ಮಾತ್ರ ಹೇಳಿದೆ, ವಾಪಸ್ ಅದರ ಬಳ್ಳಿ ಇಟ್ಟು ಮೂರು ಗಂಟೆ ಅಥವಾ ನಾಲ್ಕು ಗಂಟೆದು ಅದರ ಏನು ಬಳ್ಳಿಗಳಿವೆ ಅಥವಾ ಬೇರುಗಳು, ಆಮೇಲೆ ಎಲೆಗಳು, ಅದನ್ನು ಕತ್ತರಿಯಿಂದ ಕಟ್ ಕಟ್ ಮಾಡಬೇಕು. ಕೈಯಿಂದ ಕತ್ತಿಯಿಂದೆಲ್ಲ ಅಲ್ಲ, ಕತ್ತರಿಸಿ ಅದನ್ನು ಅದರ ಮೇಲೆ ಇಟ್ಟು ವಾಪಸ್ ಅದಕ್ಕೆ ಫ್ರೆಶ್ ಮಣ್ಣು ನಡುವಿಂದ ಎಷ್ಟು ತೆಗೆದಿದ್ದೇವೋ ಒಂದು ಬರುವ ಹಾಗೆ, ಸ್ವಲ್ಪ ಎತ್ತರವೇ ಆಗುವ ಹಾಗೆ, ನೀರು ನಿಲ್ಲದ ಹಾಗೆ. ಕಾಳು ಮೆಣಸಿನ ಬಳ್ಳಿ ನಡುವಾಗ ಅದರ ಬುಡದಲ್ಲಿ ನೀರು ನಿಲ್ಲೇಬಾರ್ದು. ಇದೆಲ್ಲ ನಾನು ಇತ್ತೀಚೆಗೆ ಕಲ್ತುಕೊಂಡದ್ದು, ಸೋತು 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 ಕಲ್ ಪಾಠ ಕಲ್ತುಕೊಂಡವ ನಾನು. ನಡುವಾಗ ನಮಗೆ ಆವತ್ತೆಲ್ಲ ನಲವತ್ತು ಪರ್ಸೆಂಟ್ ಬದುಕ್ತಾ ಇತ್ತು. ಈಗ ಈ ರೀತಿ ಮಾಡಿದರೆ ನಮ್ಮಲ್ಲಿ ತೊಂಬತ್ತೈದು ಪರ್ಸೆಂಟು ಬಳ್ಳಿ ಉಳೀತದೆ. ಹಾಗೆ ನಡುವುದು ಮಾತ್ರ ಅಲ್ಲ, ನೆಟ್ಟ ಮೇಲೆ ಅದು ಏನು ಮಣ್ಣು ಹಾಕಿ ನಾವು ಮೆತ್ತಗೆ ಮೆತ್ತಗೆ ಅದನ್ನು ಹೀಗೆ ಕೂತುಗೊಳಿಸುವುದಲ್ಲ, ಸ್ವಲ್ಪ ಕುಶಾಲಿಗೆ ಹೇಳೋದು, ಸ್ವಲ್ಪ ಜೋರಾಗಿ ಮೆಟ್ಟಬೇಕು ಅಂತ. ಮೆಟ್ಟಲಿಕ್ಕೆ ಶಕ್ತಿ ಇದ್ದಿ ಶಕ್ತಿ ಇದ್ದ ಏನೇ ನಾನು ಕೋಪ ತಂದರೆ ಎಡ್ಡೆ ಮುಟ್ಲ ಮಾರೆ ಅಕ್ಲೆ ನನ್ನ ಗ್ರೇತು ಅಂತಂತ ಹೇಳಿ ಸಹ ಹೇಳಿದೆ ನಾನು. ಅಷ್ಟು ಮೆಟ್ಟಬೇಕು. ಮೆಟ್ಟಿದರೆ ಏನಾಗ್ತದೆ ಅಂತ, ಮೆಟ್ಟಿದರೆ ನಿಮಗೆ ಯಾರು ಹೋಗಲು ಗಾಳಿ ಹೋಗುವುದಿಲ್ಲ ಅದರೊಳಗೆ, ಮಣ್ಣಿನೊಳಗೆ ಹೋಗದಿದ್ದರೆ ಅಲ್ಲಿ ಒಂದು ಬಿಸಿ ವಾತಾವರಣ ತಯಾರಾಗಿ ಬೇರುಗಳು ಬೇಗ ಬಿಡ್ತವೆ. ನನ್ನ ಅನುಭವದಲ್ಲಿ ಹೇಳೋದು, ಫಸ್ಟ್ ಕ್ಲಾಸು ಮೂರು ವಾರದಲ್ಲಿ ನಿಮಗೆ ಉದ್ದ ಬರ್ತದೆ. ನಾನು ಕಳೆದ ವರ್ಷ ಈ ರೀತಿ ನಾಟಿ ಮಾಡಿದ್ದು, ಈ ವರ್ಷ ನನ್ನ ಹನ್ನೆರಡು ಫೀಟಿನ ಕಂಬದಲ್ಲಿ ಹನ್ನೊಂದು ಫೀಟಿನವರೆಗೆ ಬಂದಿದೆ. ಇಷ್ಟು ಮಾತ್ರ ಅಲ್ಲ, ಅದರಲ್ಲಿ ಸಹ ಗರಿಗಳು ಬರ್ತಾಯಿವೆ ಒಂದೇ ವರ್ಷ. ಒಂದು ವರ್ಷ ಅಂದರೆ ಈಗ ಕಳೆದ ಜೂನಿಂದ ಶುರು ಮಾಡಿದ್ದು, ಈಗೆಂತಾಯಿತು ಸೆಪ್ಟೆಂಬರ್ ಒಂದು, ಇಷ್ಟು ಸಮಯದಲ್ಲಿ ಕೆಲವರಲ್ಲಿ ಒಂದು ಒಂದು ಕಾಲು ಕಿಲೋ ಎಲ್ಲ ಸಿಗ್ಬೋದು. ಆದರೆ ಒಳ್ಳೆ ಚಂದ ಬರ್ತದೆ, ಚೆನ್ನಾಗಿ ಬರ್ತದೆ. ನಾಟಿ ಮಾಡುವ ವಿಷಯ ಹೇಳಿದೆ. ಇನ್ನು ಹಾಂ ಹಾಂ ಗೊಬ್ಬರ ಹಾಂ ಗೊಬ್ಬರ ಹೇಳಬೇಕು, ರೋಗ ಬರದಾಗೆ ಹೇಳಬೇಕಲ್ಲ. ಅದು ಎಲ್ಲರೂ ಕೇಳ್ತಾರೆ ನನ್ನ ಹತ್ರ, ನೀವೆಲ್ಲ ಹೇಳಿದರೆ ಮೆಣಸಿಗೆ ರೇಟ್ ಇಳೀಲಿಕ್ಕಿಲ್ವಾ ಅಂತ. ಅದು ಆದರೆ ನಾನು ಎಲ್ಲದನ್ನು ಹೇಳ್ತೇನೆ. ನೀರು ಬೇಕಾ?
ಗೊಬ್ಬರವೇ ಒಂದು ರೀತಿಯಲ್ಲಿ ರೋಗ ಬರದ ಹಾಗೆ ಮಾಡೋದು. ಗೊಬ್ಬರ ಸರಿಯಾಗಿ ಕೊಟ್ಟರೆ, ನಾವು ಹಾಗೆ ಊಟ ಎಲ್ಲ ಸರಿ ಮಾಡಿದರೆ, ಶಕ್ತಿವಂತರಾಗಿದ್ದರೆ, ಕ್ರಮಬದ್ಧವಾಗಿ ಊಟ ಮಾಡಿದರೆ ನಮಗೆ ಯಾವ ರೋಗವೂ ಬರುವುದಿಲ್ಲ. ಅದೇ ರೀತಿ ಕಾಳುಮೆಣಸಿಗೂ ರೋಗ ಬರ್ತದೆ ಅಂತ ಹೇಳುವಲ್ಲಿ ಕೇಳಿದರೆ ನಾನು ಏನು ಕೊಡೋದಿಲ್ಲ, ಇಂಥದ್ದು ಕೊಡೋದಿಲ್ಲ, ಅದೆಲ್ಲ ಬೇಡ, ನಾನೀಗ ವಿಷಯಕ್ಕೆ ಬರ್ತೇನೆ. ನಾಟಿ ಮಾಡಿದ ಕೂಡಲೇ ನಾವು ಕೆಮಿಕಲ್ ಗೊಬ್ಬರ ಕೊಡೋದಿಲ್ಲ, ಎಲ್ಲ ಸಾವಯವವೇ ಕೊಡೋದು ಒಂದು ಮೂರು ತಿಂಗಳವರೆಗೆ. ಫಸ್ಟಿಗೆ ನಾಟಿ ಇದು ಹೇಗೆ ನಾನು ಹೇಳಿದ ಹಾಗೆ ಮಾಡ್ತೇವೆ. ಅದಕ್ಕೆ ಮತ್ತೆ ಹಸಿ ಸೊಪ್ಪನ್ನು ಹಾಕೋದಿಲ್ಲ, ಹಸಿ ಸೊಪ್ಪನ್ನು ಹಾಕಬಾರ್ದು ಫಸ್ಟಿಗೆ. ನೀವು ಒಣಗಿದ್ದು ಏನು ಸೋಗೆ ಒಣಗಿದ್ದಿರ್ಬೋದು, ಬಜವು ಇರ್ಬೋದು, ತರಗೆಳೆ ಬಜವು ಅಂದರೆ ಅದು ಯಾವುದನ್ನು ಹಾಕ್ಬೋದು, ಮಲ್ಚಿಂಗ್ ಮಾಡೋದು. ಕಂಬಕ್ಕಾದರೆ ನಾವು ವೀಡ್ ಮ್ಯಾಟ್ ಸಹ ಹಾಕ್ತಾ ಹಾಕ್ತೇವೆ. ಇಲ್ಲೇ ಇದ್ದಾರೆ ಅವರು ನಮಗೆ ವೀಡ್ ಮ್ಯಾಟೆಲ್ಲ ಮಾಡಿ ಕೊಡ್ತಾರೆ, ಅಂದರೆ ಬೇಕಾದ ಸೈಜ್ ಇದು ಮುಚ್ಚಲಿಕ್ಕೆ. ಮ ಅಡಿಕೆ ಮರಕ್ಕೆ ತೆಂಗಿಗೆಲ್ಲ ನಾವು ವೀಡ್ ಮ್ಯಾಟ್ ಹಾಕೋದಿಲ್ಲ. ಫಸ್ಟಿಗೆ ಅದೇ ನಾಟಿ ಮಾಡಿ ಒಂದು ಹತ್ತು ದಿವಸ ಕಳೆದ ಮೇಲೆ ಒಂದು ಐವತ್ತರಿಂದ ನೂರು ಗ್ರಾಮ್ಸು ಜಿಯೋ ಗ್ರೀನ್ ಅಂತ ಸಿಗ್ತದೆ ಮಾರ್ಕೆಟಲ್ಲಿ, ಅದನ್ನು ಹಾಕೋದು ಟಾಟಾದವರದ್ದು. ಅದರಲ್ಲಿ ಹೇಳ್ತಾರೆ ಎಲ್ಲ ಇದೆ, ಅದು ಇದೆ, ಇದು ಇದೆ ಅಂತಲ್ಲಿ. ನಾವು ಮತ್ತೆ ಇಲ್ಲಿದ್ದಾರೆ ಅನಂತಣ್ಣ, ಒಮ್ಮೆ ತೋಟಕ್ಕೆ ಟನ್ನುಗಟ್ಟಲೆ ತಂದು ಹಾಕಿದ್ದೇವೆ, ಭಾರಿ ಒಳ್ಳೆಯದಾಗ್ತದೆ, ಟ್ರೈಕೋಡರ್ಮ ಇದೆ ಎಲ್ಲ ಹೇಳ್ತಾ ಇದ್ರಿ. ನಾನು ಅದರ ಬಗ್ಗೆ ಒಳಗೆ ನೋಡಲಿಲ್ಲ, ಹಾಕಿದ್ದೇನೆ, ಒಳ್ಳೆಯದಾಗ್ತದೆ. ಹಾಗೆ ಅದು ಹಾಕಿ ಸ್ವಲ್ಪ ಸಮಯ ಹಾಗೆ ಬಿಡೋದು. ಮತ್ತು ಮಳೆಗಾಲದಲ್ಲಿ ಅದು ಚಿಗುರಲಿಕ್ಕೆ ಶುರುವಾಗ ಶೇಕಡ ಒಂದರದ್ದು ಬೋರ್ಡ ಬಿಡೋದು, ಆವಾಗ ಸುಣ್ಣ ಹೆಚ್ಚಾಗಲಿಕ್ಕಿಲ್ಲ. ಅದು ಸಹ ಬೆನ್ನಿಗೆ ಏನೊಂದು ಸಣ್ಣದು ಸಿಗ್ತದೆ, ಅದು ಸಾಕಾಗ್ತದೆ. ಅದರ ಎಲೆ ಅಡಿಯಿಂದ ಮೇಲಿಂದ ಬಳ್ಳಿಗಳೆಲ್ಲ ಒದ್ದೆ ಆಗುವಾಗೆ ಬಿಡೋದು. ಆವಾಗ ನಿಮಗೆ ಈ ಮಳೆಗಾಲದಲ್ಲಿ ಬರುವಂಥ ಕೊಳೆ ರೋಗಗಳು ಯಾವುದು ಬರೋದಿಲ್ಲ. ಹಾಗೆ ಆಮೇಲೆ ಅದು ಹಾಗೆ ಮುಂದೆ ಹೋಗ್ತಾ ಇರ್ತದೆ. ಆಮೇಲೆ ನಾವು ಈಗ ಪಾಲಿಯರ್ ಸ್ಪ್ರೇಯು ಕೊಡ್ತೇವೆ ಅದಕ್ಕೆ ಸ್ವಲ್ಪ ದೊಡ್ಡ ಆದ ಮೇಲೆ. ಅದಕ್ಕೆಲ್ಲ ಕಾರಣ ನಮ್ಮ ಇಲ್ಲಿದ್ದಾರೆ ನೋಡಿ, ಇಂದೂರಲ್ಲಿರುವ ಅಂಥವರು ನಮ್ಮಲ್ಲಿಗೆ ಪ್ರತಿ ಸಲ ಸಹ ಬರ್ತಾರೆ, ಸುರೇಶಣ್ಣ ಏನು ಮಾಡಿದ್ದಾರೆ ನೋಡುವ. ನಾನು ಅವರು ಹೇಳೋದು ಅವರು ಹೇಳಿದ ಕೂಡಲೇ ನಾನು ವಾಪಸ್ ಮಾಡೋದು. ಪಾಲಿಯರ್ ಸ್ಪ್ರೇ ಬಗ್ಗೆ ಏನೆಲ್ಲ ಹಾಕ್ತಾರೆ ಅಂತ ಹೇಳೋದೆಲ್ಲ ಅವರು ಹೇಳ್ತಾರೆ. ಇದು ಮ್ಯಾಗ್ನೀಷಿಯಮ್ ಸಲ್ಫೇಟು, ಬೋರೋನು, ಜಿಂಕು ಇದೆಲ್ಲ ಹಾಕಿದ್ದೇನೆ. ಆಮೇಲೆ ವರ್ಷಕ್ಕೆ ಒಂದು ಎರಡು ಮೂರು ಸಲ ನೈಂಟೀನ್ ಆಲು ಅದಕ್ಕೆ ಪೆಪ್ಪರ್ ಸ್ಪೆಷಲ್ ಅಂತ ಕೊಡ್ತಾರೆ, ಅದನ್ನು ಹಾಕ್ತಾನೆ. ಇಂಥದ್ದು ಒಂದೊಂದು ಒಂದೊಂದು ಚೇಂಜ್ ಮಾಡ್ತಾ ಕೊಡೋದು ಸಣ್ಣ ಸಸಿಗಳಿಗೆ. ದೊಡ್ಡ ಮರಗಳಿಗೆ ಹಾಗೆಲ್ಲ ಫಲ ಬರುವಂಥದ್ದಕ್ಕೆ ಅದಕ್ಕೆ ನಂದೇ ಮೆಥಡು. ನಾವು ಅದಕ್ಕೆ ಪ ಒಂದು ಗಿಡಕ್ಕೆ ಒಂದು ಮೂರು ವರ್ಷ ಕಳೆದದಕ್ಕೆ ಫಸ್ಟಿಗೆ ಈ ವರ್ಷ ಜೂನಲ್ಲಿಂದ ಹೇಳ್ತೇನೆ ನಾನು, ಫಸ್ಟಿಗೆ ಮುನ್ನೂರು ಗ್ರಾಮ್ಸು ಪೊಟ್ಯಾಶು, ಎಪ್ಪತ್ತೈದರಿಂದ ನೂರು ನೂರು ಐವತ್ತು ಹೀಗೇನೋ ಮರ ನೋಡಿಕೊಂಡು, ಒಂದು ಮರದಲ್ಲಿ ಹತ್ತು ಕೆ ಜಿ ಆಗೋದಕ್ಕೆ ಸ್ವಲ್ಪ ಜಾಸ್ತಿ, ದೊಡ್ಡವರಿಗೆ ಸ್ವಲ್ಪ ಊಟ ಜಾಸ್ತಿ ಅಂತ ಕೊಟ್ಟಾಗೆ ಮರ ನೋಡಿಕೊಂಡು ಹಾಕೋದು. ಯಾವಾಗ ಇದು ಮಳೆ ಫಸ್ಟ್ ಮಳೆ ಬಂದಾಗ, ಈ ವರ್ಷ ಮೇ ಹನ್ನೆರಡಕ್ಕೆ ಬಂದಿತ್ತು, ಒಂದೆರಡು ಮಳೆ ಬಿದ್ದ ಮೇಲೆ ಹಾಕಿದ್ದು.
ಆವಾಗ ಅದರಿಂದ ಏನಾಗ್ತದೆ ಅಂದರೆ ಈ ಚಿಗುರೆಲ್ಲ ಬೇಗ ಬರ್ತದೆ. ಈ ಕಾಳು ಮೆಣಸಿನ ಗೆರೆ ಬರಲಿಕ್ಕೆ ಮರ ಚಿಗುರು ಬೇಕಲ್ಲ, ಅದೆಲ್ಲ ಕರೆಕ್ಟಾಗಿ ಬೇಗ ಬರ್ತದೆ. ಆಮೇಲೆ ಈ ಮಳೆಯೆಲ್ಲ ಬಂದು ನೀರಾಗುವುದು ಅಂತ ಇದೆ. ನಮ್ಮ ಕಣಿಗಳಲ್ಲಿ ತೋಡಲ್ಲಿ ನೀರು ಹರಿಲಿಕ್ಕೆ ಶುರುವಾದ ಕೂಡಲೇ ನಾವು ಕಾಂಪೋಸ್ಟ್ ಗೊಬ್ಬರ ಒಂದು ಹೊರಗಿಂದ ತರ್ತೇವೆ. ಅದನ್ನು ತಂದು ಪ್ರತಿ ಮರಕ್ಕೆ ಎರಡು ಕೆ ಜಿಗೆ ಕಮ್ಮಿ ಇಲ್ಲದಂತೆ ಹಾಕ್ತೇವೆ. ಅದರಲ್ಲಿ ಸಮೇತ ಇದು ಇದಿದೆ, ಏನು ಇಷ್ಟು ವರ್ಷದ ಬಳ್ಳಿಗೆ ಇಷ್ಟು. ನಮ್ಮ ರಬ್ಬರ್ ಮರಕ್ಕೆ ಮೂರು ಕೆ ಜಿ ಕೊಟ್ಟಿದ್ದೇವೆ, ತೆಂಗಿನ ಮರಕ್ಕೆ ತೆಂಗಿಗೂ ಅದಕ್ಕೂ ಸೇರಿ ಎಂಟು ಕೆ ಜಿ ಕೊಟ್ಟಿದ್ದೇವೆ. ಮಾಮೂಲಿಯಾಗಿ ಅಡಿಕೆ ಮರಗಳಿಗೆಲ್ಲ ಎರಡು ಕೆ ಜಿ. ಅದು ಸಾಧಾರಣ ನಮಗೆ ಜೂನ್ ಹದಿನೈದು ಆಗುವಾಗ ಆಯಿತು. ಆಮೇಲೆ ವಾಪಸ್ಸು ಈ ಗರಿ ಬಿಡುವಲ್ಲಿವರೆಗೆ ನಾವು ಏನು ಮಾಡೋದಿಲ್ಲ, ಚಿಗುರ್ತದೆ, ಗರಿ ಬರ್ತದೆ. ಗ ಗರಿ ಬರುವುದಕ್ಕಿಂತ ಮೊದಲು ಬಿಟ್ಟು ನೋಡಿದೆ ನಾನು ಒಂದು ವರ್ಷ. ಆವಾಗ ಏನಾಯಿತು ಅಂದರೆ ಬೋರ್ಡೋ ಬೋರ್ಡೋ ಬಿಡೋದು ಆವಾಗ ಗರಿ ಬರುವುದಕ್ಕಿಂತ ಮೊದಲೇ ಬಿಟ್ಟರೆ ನಿಮಗೆ ಗ ಗರಿಗಳಿಗೆ ಕವರ್ ಆಗಿರೋದಿಲ್ಲ ಮತ್ತೆ ಬಂದಂತಂತು. ಆವಾಗ ಅದು ಗರಿ ಬಿಟ್ಟು ಕಾಯಿ ಕಟ್ಟುವಾಗ ಅದಕ್ಕೆ ಸಮಸ್ಯೆ ಆಗ್ತದೆ. ಅದಕ್ಕೆ ನಮಗೆ ಬೋರ್ಡೋ ಅಂಟಿ ಇರೋದಿಲ್ಲ ಅಥವಾ ಬಂದು ಅಂಟಲಿಕ್ಕೆ ಅದು ಬಂದೇ ಇರೋದಿಲ್ಲ. ಈ ಸಲ ಸರಿ ಬಂದ ಮೇಲೆಯೇ ಬಿಟ್ಟದ್ದು. ಸಾಧಾರಣ ಜೂನ್ ಎಂಡ್ ಆಗಿದೆ ಅಥವಾ ಜುಲೈ ಫಸ್ಟ್ ವೀಕಿನವರೆಗೆ ಬಿಟ್ಟಿದ್ದೇವೆ. ಆವಾಗ ನಾವು ಎರಡೂವರೆ ಕೆ ಜಿ ಕಾಪರ್ ಸಲ್ಫೇಟಿಗೆ ಮೂರು ಕೆ ಜಿ ಚಿಪ್ಪು ಸುಣ್ಣ ತಂದು ಅದನ್ನು ಸರಿಯಾಗಿ ಬೇಯಿಸಿ ಸರಿಯಾಗಿ ಬೇಯಿಸಿ ಅದಕ್ಕೆ ಮತ್ತೆ ಗಮ್ಮು ಸಿಗ್ತದೆ, ಸ್ಟಿಕ್ಕಾನ್ ಅಂತಲೂ ಸಿಗ್ತದೆ, ಅದು ಇವ್ರದ್ದೇ ಪ್ರಾಡಕ್ಟು ಸಿದ್ದಿಯವ್ರದ್ದು, ಭಾರಿ ಚೆನ್ನಾಗುಂಟು. ಅದಕ್ಕೆ ನಲ್ವತ್ತು ಎಮ್ ಎಲ್ ಹಾಕೋದಲ್ಲ ಬ ಬ್ಯಾರಲಿಗೆ, ಅದೇ ನಲ್ವತ್ತು ಎಮ್ ಎಲ್ ಬ್ಯಾರಲಿಗೆ ಹಾಕಿ ಸ್ಪ್ರೇ ಕೊಟ್ಟೆವು. ಆಮೇಲೆ ಮತ್ತೊಂದು ಮೂರು ಎರಡು ವಾರ ಕಳೆದ ಮೇಲೆ ಈ ಸಲ ನಾನು ಯಾವಾಗಲೂ ಕೊಡೋದಿಲ್ಲ, ಈ ಸಲ ನಮ್ಮ ಸ್ನೇಹಿತರು ಎಂಟು ಸಲ ಕೊಡ್ತಾರೆ, ನೀವು ನೀವು ಕೊಡೋದಿಲ್ವ ಅಂತ ಎಲ್ಲರೂ ನನ್ನ ಹತ್ರ ಕೇಳ್ತಾಯಿದ್ರು. ಹಾಗೆ ಪಿ ಎನ್ ನಾರಾಯಣ ಭಟ್ರ ಅಡ್ವೈಸಲ್ಲೆಲ್ಲ ತಗೊಂಡು ನನಗೆ ಪೆಪ್ಪರ್ ಸ್ಪೆಷಲ್ ಇವರು ಕೊಟ್ಟಿದ್ದಾರೆ ಹಾರ್ಟಿಕಲ್ಚರ್ ಇಲಾಖೆಯವರು, ಅದು ಮತ್ತು ಇವರು ಕೊಟ್ಟದ್ದನ್ನೆಲ್ಲ ಸೇರಿಸಿ ಒಂದು ಒಂದು ಅದಕ್ಕೆ ಸ್ವಲ್ಪ ಹೈ ಡೋಸಿನ ಹಾಗೆ ಮಾಡಿ ಕೊಟ್ಟದ್ದು. ಒಂದು ಸಲ ಇದರಲ್ಲಿ ಕೊಟ್ಟೆ ಎಂಥದ್ದು, ನಮ್ಮ ಮುಳ್ಳಂಕೊಚ್ಚಿ ಅರವಿಂದಂಡ ಇದ್ದಾರೆ, ಅವರು ಮಿಸ್ಟ್ ಬ್ಲೋವರ್ ತಂದು ಸುರೇಶಣ್ಣ ಇದರಲ್ಲಿ ಕೊಡಿ ಅಂತ ಹೇಳಿದರು. ಅದು ಭಾರಿ ಒಳ್ಳೆಯದಾಗ್ತದೆ, ಅದು ಬೆನ್ನಿಗೆ ಹಾಕಿ ಬಿಡುವಂಥದ್ದು. ಆದರೆ ಅದಕ್ಕೆ ಟೈಮ್ ತುಂಬ ತಗೊಳ್ಳುತ್ತೆ. ನೀವು ಹತ್ತು ಡ್ರಮ್ಮು ಮುಗಿಯುವಲ್ಲಿ ಅದು ಎರಡೂವರೆ ಡ್ರಮ್ಮು ಮುಗೀತು ನನಗೆ. ನಮ್ಮಲ್ಲಿ ಒಬ್ಬ ಹೊರಗಿಂದ ಬಂದ ವರ್ಕರ್ ಇದ್ದ, ಅವ ಮತ್ತೆ ಅವನ ತಾಯಿಗೂ ಹುಷಾರಿಲ್ಲ ಅಂತ ಹೋಗಿದ್ದಾನೆ. ಆದ ಕಾರಣ ಮತ್ತೆ ಅದರಲ್ಲಿ ನನಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಆಮೇಲೆ ಇದು ಸ್ಪೀಡ್ ಆಗಬೇಕು ಅಂತ ಆಯಿತು. ನಾನು ಈ ಕತೆ ಹೇಳಿದಾಗ ಆಗ್ತದ ಅಂತ ತೊಂದರೆ ಇಲ್ಲಲ್ಲ, ಟೈಮ್ ಉಂಟಲ್ಲ. ಅಂದರೆ ಅದು ಹೇಳುವಾಗ ಅಷ್ಟು ಪೂರ ಹೇಳದಿದ್ದರೆ ನಿಮಗೆ ನಾನು ಕೊಟ್ಟ ಮಾಹಿತಿ ಸರಿಯಾಗಿ ಇರಲಿಕ್ಕಿಲ್ಲ ಅಂತ ಅನಿಸ್ತದೆ. ನಾನು ಗನ್ನು ತಗೊಂಡು ಬಂದೆ ಈ ಸಲ, ಬೇಗ ಆಗಬೇಕು ಬೇಗ ಆಗಬೇಕು ಯಾಕೆ ಅಂತ ಹೇಳಿದರೆ, ನಮಗೆ ಮಳೆ ಇಲ್ಲದ ಟೈಮಲ್ಲಿ ಸಿಗುವುದು ಕಡಿಮೆ. ಆವಾಗ ನಮಗೆ ಈ ಗನ್ನಲ್ಲಿ ಬಿಟ್ಟರೆ ನನಗೆ ನಾಲ್ಕು ದಿವಸದಲ್ಲಿ ಆಗುವ ಕೆಲಸ ಎರಡು ದಿವಸದಲ್ಲಿ ಆಯಿತು. ಮದ್ದು ವೇಸ್ಟ್ ಆಗುವುದಿಲ್ಲ ಅಂತ ತುಂಬ ಜನರ ಪ್ರಶ್ನೆ ಇತ್ತು. ಮದ್ದು ವೇಸ್ಟ್ ಆಗ್ತದಾ ಅಂತ ಹೇಳಿದರೆ ಹತ್ತು ಡ್ರಮ್ ಮುಗಿಯುವಲ್ಲಿ ನನಗೆ ಹನ್ನೆರಡು ಡ್ರಮ್ ಮುಗಿಯಿತು ಔಷಧಿ. ಆದರೆ ಏನಾಯಿತು, ಲೇಬರ್ ಕಾಸ್ಟ್ ಕಮ್ಮಿ ಆಯಿತು. ಅದಕ್ಕಿಂತ ಮುಖ್ಯವಾಗಿ ಬಿಸಿಲಿರುವಾಗ ನಮಗೆ ಔಷಧಿ ಬಿಡಲಿಕ್ಕಾಯಿತು. ಆ ಗನ್ನು ಬಿಡುವುದನ್ನು ನಮ್ಮ ವಿಷ್ಣು ಅಣ್ಣ ಬಂದಿದ್ದರು, ಎಲ್ಲಿದ್ದಾರೆ? ಇಲ್ಲಿದ್ದಾರೆ. ಅದು ವೈರಲ್ ಆಯಿತು. ಎ ಪಿ ಸದಾಶಿವಣ್ಣನ ಬರೆದ್ರು ಅದನ್ನು. ಈಗ ಏನಾಗಿದೆ ಅಂತ ಹೇಳಿದರೆ, ಅವರ ಎ ಪಿ ಸದಾಶಿವಣ್ಣನವರ ಅಟ್ಟದಲ್ಲಿದ್ದಾಗ ಗನ್ನು ಸಹ ಬಂದಿದೆ ರಿಪೇರಿಯಾಗಿ, ಅದರಲ್ಲಿ ಬಿಟ್ಟಿದ್ದಾರೆ. ಅಷ್ಟಲ್ಲ, ಅವರೇ ಹೇಳಿದ್ದು ಎಲ್ಲ ಶಾಪುಗಳಲ್ಲಿ ತುಂಬ ಅದು ಹೊರಗೆ ಬಂದಿದೆ. ಎಲ್ಲ ಸುಮಾರು ಜನ ಬಿಟ್ಟಿದ್ದರು. ಇಷ್ಟು ನಮ್ಮೂರಲ್ಲಿ ಮಾತ್ರ ಅಲ್ಲ, ಮೂಡಿಗೆರೆಯವರು ಎಲ್ಲ ಅದನ್ನು ನೋಡಿ ಬಿಟ್ಟಿದ್ದಾರೆ. ಎನ್ ಇದು ಯಾಕೆ ಹೇಳಿದ್ದು ಅಂತ ಹೇಳಿದರೆ, ನಮಗೆ ಕೆಲವು ವಿಷಯಗಳು ನಮ್ಮ ಹತ್ರ ಇದ್ದರೂ ಅದು ಅದು ಹೇಗೆ ಯೂಸ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗೆ ನಾನು ಈ ಸಲ ಎರಡು ಗನ್ನು ತೆಗೆದಿದ್ದೇನೆ, ಅಲ್ಲಿ ಬಿಟ್ಟಿದ್ದೇನೆ. ಅದನ್ನು ಪ್ರಾತ್ಯಕ್ಷತೆಯಲ್ಲಿ ಇವರು ಹೇಳಿದ್ದಾರೆ, ವಿಷ್ಣುಣ್ಣ ನೋಡಿ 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 ಅಂತ. ನನಗೆ ಸುಮಾರು ಜನ ಪೇರೆಂಟ್ಸ್ ಫೋನ್, ನನ್ನ ಮಗನಿಗೆ ಅದು ಬೇಕಂತೆ ಪಿಚಕಾರಿಯಾಗಿ ಬಿಡಲಿಕ್ಕೆ ಅಂತ. ಹಾಗೆ ಮತ್ತು ಅದೇ ಇದರ ಬಗ್ಗೆ ಹೋಗ್ತೇನೆ, ಇನ್ನು ಮತ್ತು ಹಿಂದೆ ಹೋಗ್ತೇನೆ. ಹಾಗೆ ಅದೊಂದು ಸ್ಪ್ರೇ ಕೊಟ್ಟಿದ್ದೇವೆ. ಆಮೇಲೆ ವಾಪಸ್ಸು ಈಗ ವಾಪಸ್ಸು ಬುಡಕ್ಕೆ ಕೊಟ್ಟದ್ದು ಟೈಮ್ ಆಯಿತು ಅಂತೇಳಿ ಸಾಧಾರಣ ಆವಾಗ ಆವಾಗ ಕೊಡುವ ಲೆಕ್ಕದಲ್ಲಿ ಡಿ ಎ ಪಿ ಕೊಟ್ಟೆ, ಐವತ್ತು ಗ್ರಾಮ್ಸಿಂದ ನೂರೈವತ್ತು ಗ್ರಾಮ್ಸ್. ಇದೆಷ್ಟು ಸಲ ಆಯಿತು? ಒಂದನೇ ಪೊಟ್ಯಾಶ್ ಆಯಿತು, ಪೊಟ್ಯಾಶ್ ಮತ್ತು ಯೂರಿಯಾ, ಆಮೇಲೆ ಡಿ ಎ ಪಿ ಕೊಟ್ಟೆ. ಆಮೇಲೆ ಮತ್ತು ಸ್ವಲ್ಪ ಸಮಯ ಹೋಗಿ ಇದೊಂದೆಲ್ಲ ಮೂರು ವಾರ ಅದಕ್ಕೊಮ್ಮೆ ಕೊಡೋದು. ವಾಪಸ್ ಈಗ ಮೊನ್ನೆ ವಾಪಸ್ಸು ಮು ಇನ್ನೂರ ಗ್ರಾಮ್ಸ್ ಪೊಟ್ಯಾಶು, ಐವತ್ತು ಗ್ರಾಮ್ಸ್ ಯೂರಿಯಾ ಕೊಟ್ಟೆ. ಬಳ್ಳಿಗಳೆಲ್ಲ ಹೆಲ್ದಿಯಾಗಿವೆ, ಗಟ್ಟಿಮುಟ್ಟಾಗಿವೆ. ಮತ್ತು ಇದರ ಒಟ್ಟಿಗೆ ಅದೇ ಸ್ಪ್ರೇಯಲ್ಲಿ ಕೊಡುವಾಗ ಮೆಗ್ನೀಷಿಯಂ ಸಲ್ಫೇಟೆಲ್ಲ ಹಾಕಿದ ಕಾರಣ ಮತ್ತೆ ಬುಡಕ್ಕೆ ಹಾಕಲಿಕ್ಕೆ ಹೋಗಲಿಲ್ಲ. ಆಮೇಲೆ ಈಗ ನಿನ್ನೆ ಮೊನ್ನೆಯಿಂದ ನಾವು ವಾಪಸ್ಸು ಸೆಕೆಂಡ್ ರೌಂಡ್ ಈ ಸಲ ಸ್ವಲ್ಪ ಬೇಗವೇ ಏನೊಂದು ಫಸ್ಟಿಗೆ ಹೇಳಿದ ಸಾವಯವ ಗೊಬ್ಬರ ಕೊಟ್ಟಿದ್ದೇವೆ. ಇಷ್ಟ ಆದರೆ ನಾನು ಎಲ್ಲ ಹತ್ರ ಹೇಳ್ತೇನೆ, ಮಳೆಗಾಲದಲ್ಲಿ ಗೊಬ್ಬರ ಕೊಡುವವ ನಾನು ಅಂತ. ನೋಡಿ, ಇದೆಲ್ಲವೂ ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಗೊಬ್ಬರ ಕೊಟ್ಟರೆ ನಿಮಗೆ ಏನಾಗ್ತದೆ ಅಂತ ಹೇಳಿದರೆ ಅದಕ್ಕೆ ಫುಡ್ಡು ಸಿಗ್ತಾ ಇರ್ತದೆ. ಕಾಳುಮೆಣಸು ಇರುವುದು ಯಾವಾಗ? ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಕೊಟ್ಟರೆ ಅದು ಎಲ್ಲರೂ, ನಾನು ಗ್ರಹಿಸಿಕೊಂಡಿದ್ದೆ, ವಿಜ್ಞಾನಿಗಳು ಹೇಳ್ತಾಯಿದ್ರು, ಎಲ್ಲರೂ ಹೇಳ್ತಾಯಿದ್ರು, ಅದೆಲ್ಲ ಇದು ನೀರಲ್ಲಿ ಕರಗಿ ಹೋಗ್ತದೆ, ಲೀಚ್ ಆಗ್ತದೆ ಅಂತ. ನಾನು ಅಂದ್ಕೊಂಡೆ, ನಾವು ಇಷ್ಟು ಕೃಷಿ ಮಾಡಿ ಲೀಚ ಲೀಚಾಗಿ ಹೋಗ್ತದೆ ಅಂತ ಹೇಳಿದರೆ ನಾವು ನಮಗೆ ಬಳ್ಳಿ ಹೋಗೋದಕ್ಕಿಂತ ಲೀಚಾಗಿ ಹೋದರೆ ಏನು ತೊಂದರೆ ಇಲ್ಲ, ಫಸಲು ಸಿಗ್ತದೆ ಅಂತೇಳಿ ನಾನೀಗ ಕೆಲ ಕೆಲವು ನಾಲ್ಕೈದು ವರ್ಷದಿಂದ ಈಗ ಮಳೆಗಾಲದಲ್ಲಿ ಹೆಚ್ಚು ಕೊಡೋದು. ಯಾಕಂದರೆ ಬಳ್ಳಿಯಲ್ಲಿ ಕಾಳುಮೆಣಸು ಇರ್ತದೆ, ಅದಕ್ಕೆ ಫುಡ್ಡು ಬೇಕು, ಸಸಿ ವೀಕ್ ಆಗೋದಿಲ್ಲ. ವೀಕ್ ಆದರೆ ಮಾತ್ರ ನಿಮ್ಮ ಏನು ಹಳದಿ ರೋಗ ಏನು ಇದಾಗುವುದು, ಹಳದಿ ಆಗುವುದು. ಆಮೇಲೆ ಈ ಇದು ಬರೋದಕ್ಕೆ, ಬ್ಲ್ಯಾಕ್ ಸ್ಪಾಟ್ ಬರೋದಕ್ಕೆ ಈ ಇದು ನಾವು ಬೋರ್ಡ ಕೊಡ್ತೇವೆ, ಅದರಿಂದ ಬರೋದಿಲ್ಲ. ಬರೋದಕ್ಕಿಂತ ಮೊದಲೇ ಕೊಡಬೇಕು. ನಾನೀಗ ಫಸ್ಟಿಗೆ ಕೊಟ್ಟಾಗೆ ಮತ್ತು ಹೇಳ್ತೇನೆ. ಆಮೇಲೆ ಈಗ ವಾಪಸ್ಸು ಕೊಟ್ಟಿದ್ದೆ, ಅದರ ಒಟ್ಟಿಗೆ ಸೆಕೆಂಡ್ ರೌಂಡು ಬೋರ್ಡ ಬಿಡ್ತಾ ಇದ್ದೇವೆ. ಈಗ ನಮಗೆ ಸೆಕೆಂಡ್ ರೌಂಡಲ್ಲಿ ನಾನು ಅರ್ಧ ಅರ್ಧವೇ ಬಿಡೋದು, ಯಾಕೆ ಒಮ್ಮೆಗೆ ಬಿಟ್ಟರೆ ಮತ್ತೆ ಮತ್ತೆ ಇದ್ದರೆ ಅಂತ. ಈಗ ಸೆಕೆಂಡ್ ರೌಂಡ್ ಬಿಡುವಾಗ ಸ್ವಲ್ಪ ಚೇಂಜಸ್ ಇದೆ. ಎರಡೂವರೆ ಕೆ ಜಿ ಕಾಪರ್ ಸಲ್ಫೇಟು ಒಂದು ಸ್ಟಿಕ್ ಆನ್ ಅಷ್ಟೇ ನಲ್ವತ್ತು ಎಮ್ ಎಲ್ಲು, ಆಮೇಲೆ ನಾಲ್ಕು ಕೆ ಜಿ ಸುಣ್ಣ. ಒಳ್ಳೆ ಪೈಂಟ್ ಬಡ್ದಾಗ ಆಗ್ತದೆ, ಒಳ್ಳೆ ಕಲರ್ ಬರ್ತದೆ. ಆವಾಗ ಅದಕ್ಕಿಂತ ರೋಗ ಬರುವುದಕ್ಕೂ ಆಗ್ತದೆ, ಮತ್ತು ಈ ಬಿಸಿಲಿನ ಪೆಟ್ಟು ತಡ್ಕೊಳ್ಳಿಕ್ಕೆ ಒಳ್ಳೆಯದಾಗ್ತದೆ. ತೆಂಕ ಬಿಸಿಲಲ್ಲಿ ಬಿಸಿಲಿದ್ದರೆ ಅದು ಬಾಡ್ತದೆ, ಸಣ್ಣ ಬರ್ನಿನಾಗೆ ಆಗ್ತದೆ ಅಂತೇಳಿ ಅದು ಆಗ್ತದೆ. ಆದರೆ ಈ ಈ ವರ್ಷ ಕೊಟ್ಟದ್ದು ಸ್ವಲ್ಪ ಬೇಗ ಆಯಿತು, ಇನ್ನೊಂದು ಸಲ ಕೊಡಬೇಕಾ ಅಂತ ಅನಿಸ್ತಾ ಇದೆ. ಆಮೇಲೆ ಅದವರು ಹಳದಿ ರೋಗ ಆಗೋದಕ್ಕೆ ಹೇಳಿದ್ರಲ್ಲ, ಇಷ್ಟು ಮಾಡಿದರೆ ಹಳದಿ ರೋಗ ಬರೋದಿಲ್ಲ. ಹಳದಿ ರೋಗ ನೀವು ನೋಡಿ, ಒಂದು ವೇಳೆ ಬಂದು ಬಂತು ಅಂತ ಆದರೆ ಅದಕ್ಕೆ ವಾಪಸ್ ಈ ಎರಡೂವರೆ ಕೆ ಜಿ ನಾಲ್ಕು ಕೆ ಜಿದೇ ನಾವು ಕೊಟ್ಟಿದ್ದೇವೆ, ನಮಗೆ ಸಕ್ಸಸ್ ಆಗಿದೆ. ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಒಂದು ಎಲೆ ಬಗ್ಗುವಾಗಲೇ ನೀವು ಒಬ್ಸರ್ವೇಷನ್ ಮಾಡ್ತಾ ಇದ್ದರೆ, ದಿವಸಕ್ಕೆ ಹೋಗ್ತಾ ಇದ್ದರೆ ಇದೆಲ್ಲವನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ. ನನ್ನಲ್ಲಿ ಸಾಧಾರಣ ಈಗ ಫಸಲು ಬರೋದೊಂದು ಎರಡು ಸಾವಿರದಿಂದ ಮೂರು ಸಾವಿರ ಇದೆ, ಇನ್ನೊಂದು ನಾಲ್ಕೈದು ಸಾವಿರ ಹೊಸ ಬಳ್ಳಿಗಳು. ಯಾವ ನಮ್ಮ ತೋಟದಲ್ಲಿ ಎಲ್ಲಿಯೂ ಹಳದಿ ಆದ್ದು ಇಲ್ಲವೇ ಇಲ್ಲ. ಇದೆಲ್ಲ ಇಷ್ಟು ಮಾಡಿದ ಕಾರಣ. ಗೊತ್ತಾಯ್ತಾ ನಿರಂಜನ್ರೇ? ಇವರು ನಮ್ಮ ರೈತ ಬಂಧು ಅಕ್ಕಿ ಮಿಲ್ಲಿನವರ ಮಗ. ಇವರು ನಮ್ಮೊಟ್ಟಿಗೆ ಇದು ಇದರಲ್ಲಿ ಇದಕ್ಕೆ ಹೋಗ್ತಾ ಇದ್ದಾರೆ, ಹಸಿರು ಆರ್ಗ್ಯಾನಿಕ್ನ ಟ್ರೈನಿಂಗ್ ಪ್ರೋಗ್ರಾಮ್. ಅದನ್ನು ಕೆಲವು ಯುವಕರು, ನಾನು ಅವರ ಹೆಸರು ಹೇಳಿ ಯಾಕೆ ಹೇಳಿದ್ದು ಅಂತ ಹೇಳಿದರೆ, ಅಂಥದ್ದೊಂದು ಕಾರ್ಯಕ್ರಮ ಇದೆ, ಹೊಸದಾಗಿ ಕೃಷಿ ಮಾಡುವವರು ಕಾಳುಮೆಣಸಿಗೆ ತಿಳ್ಕೊಳ್ಬೋದು, ಅದಕ್ಕೆ ಇಯರ್ಲಿ ಕ್ಲಾಸಿಗೆ ಸೇರ್ಬೋದು ಅಂತ ನನ್ನೊಂದು ಅನಿಸಿಕೆ.